ಚಾಲೆಂಜಿಂಗ್ ಸ್ಟಾರ್ darshan ಅವರ ಲಾಂಗ್ ಲೈಫ್ ಸ್ಟೋರಿ. ಕರಿಯ ಚಿತ್ರದ ನಂತರ ಆಗಿದ್ದೇನು? ಅವಕಾಶಕ್ಕಾಗಿ ಅನೇಕ ಅವಮಾನಗಳನ್ನೆದುರಿಸಿ ಕೊನೆಗೆ ಚಿತ್ರರಂಗದ ಸಹವಾಸವೇ ಬೇಡ ಅಂತ darshan ಚಿತ್ರರಂಗವನ್ನೇ ಮರೆತು ಹಸು ಸಾಕೊಂಡು ಜೀವನ ನಡೆಸುತ್ತಿರುವಾಗ ಇತ್ತ ಗಾಂಧಿನಗರದಲ್ಲಿ ಒಬ್ಬ ನಿರ್ದೇಶಕರು ಮೆಜೆಸ್ಟಿಕ್ನಲ್ಲಿ ಕುಳಿತು ಮೆಜೆಸ್ಟಿಕ್ ಅನ್ನೋ ಸಿನಿಮಾ ಮಾಡಬೇಕು ಅಂತ ಕನಸು ಕಾಣ್ತಿದ್ದರು. ಅವರ ಹೆಸರು ಪಿ ಎನ್ ಸತ್ಯ. ಅವತ್ತು ದಾಸ ಅನ್ನೋ ಪಾತ್ರವನ್ನು ಕಲ್ಪಿಸಿಕೊಂಡಿದ್ದ ಸತ್ಯ ಆ ಪಾತ್ರಕ್ಕಾಗಿ ಕೊಂಚ ಎತ್ತರವಿರೋ ನಟನನ್ನು ಹುಡುಕಿ ಈ ದಾಸನ ಪಾತ್ರ ಮಾಡಿಸಬೇಕು ಅಂತ ಅಂದುಕೊಂಡ್ರು. ಆಗ ಒಬ್ಬ ಕ್ಯಾಮರಾಮ್ಯಾನ್ ನಿನ್ನ ಕನಸಿನ ದಾಸ ಮೈಸೂರಿನಲ್ಲಿದ್ದಾನೆ ಕಾಣಯ್ಯ ಅಂತ ಹೇಳ್ತಾರೆ. ಅಲ್ಲಿಗೆ ಕಾಲ ಸ್ತಂಭಿಸಿತು. ದಾಸನ ಆಗಮನವಾಗಿತ್ತು. ಮೆಜೆಸ್ಟಿಕ್ ಚಿತ್ರದಲ್ಲಿ ನಾಯಕ ನಟನಾಗಿ ನಟಿಸುವ ಚಾನ್ಸು darshan ಅವರ ಪಾಲಾಯಿತು. ನಿರ್ದೇಶಕ ಪಿ ಎನ್ ಸತ್ಯಗೂ ಅದು ಮೊದಲ ಚಿತ್ರ. ಈ ಚಿತ್ರದ ನಿರ್ಮಾಣ ಹಂತದಲ್ಲಿ ನೂರಾರು ಅಡೆತಡೆಗಳು ಎದುರಾಗಿದ್ದವು. ಎಷ್ಟೋ ಬಾರಿ ಸಿನಿಮಾ ಮುಗಿಯೋದೇ ಡೌಟ್ ಎಂಬಂತಾಗಿತ್ತು. ಇವೆಲ್ಲ ತೊಂದರೆಗಳೇನೇ ಇದ್ದರೂ darshan ಮಾತ್ರ ತನ್ನ ಕೆಲಸ ನಿಷ್ಠರಾಗಿದ್ದರು. ಯಾವುದೇ ಕಷ್ಟಕ್ಕೂ ಅಂಜದೆ ಪ್ರಾಮಾಣಿಕರಾಗಿ ದುಡಿದ್ರು. ಫೈನಲ್ ಮೆಜೆಸ್ಟಿಕ್ ತೆರೆಗೆ ಬಂತು. ಮೆಜೆಸ್ಟಿಕ್ ಸಿನಿಮಾದಲ್ಲಿ ದಾಸ ಅನ್ನೋ ಪಾತ್ರ ಮಾಡಿದ್ದ darshan ಎಂಬ ಆರಡಿ ಎತ್ತರದ ನಟನನ್ನು ನೋಡಿ ಚಿತ್ರರಂಗ ಕಳೆದೋಯ್ತು. ಅದರಲ್ಲೂ ರೌಡಿಯೊಬ್ಬ ಪಾತ್ರದಲ್ಲಿ darshan ನಟಿಸಿದ ಪರಿಗೆ ಎಲ್ಲರೂ ಬೆರಗಾದ್ರು. ಕಣ್ಣಲ್ಲೇ ಕ್ರೌರ್ಯವನ್ನು ತೋರಿಸಿದ ರೀತಿ, ವಿಪಕ್ಷೀಯವಾದ ನಗೆ, ಭಯ ಹುಟ್ಟಿಸೋ ಅಪಿಯರೆನ್ಸ್ ನೋಡಿ ಫ್ಯಾನ್ಸ್ ಫಿದಾ ಆದ್ರು. ನೋಡ್ ನೋಡ್ತಾನೆ darshanಗೆ ಆಫರ್ಗಳ ಸುರಿಮಳೆ ಬರತೊಡಗಿದವು. ಧ್ರುವ, ನಿನಗೋಸ್ಕರ, ಕಿಟ್ಟಿ ಹೀಗೆ ಸಾಲು ಸಾಲು ಸಿನಿಮಾ ಬಂದ್ವು. ಎಲ್ಲ ಚಿತ್ರದಲ್ಲೂ darshan ನಟನೆ ಸೂಪರ್. ಇದೇ ಸಮಯದಲ್ಲಿ ನಿರ್ದೇಶಕ ಪ್ರೇಮ್ ತಮ್ಮ ಚೊಚ್ಚಲ ಸಿನಿಮಾಗೋಸ್ಕರ ಖಡಕ್ ನಾಯಕರೊಬ್ಬರನ್ನು ಹುಡುಕ್ತಾ ಇದ್ರು. ರಿಯಲಿಸ್ಟಿಕ್ ರೌಡಿಸಂ ಸಿನಿಮಾವೊಂದನ್ನು ಮಾಡಬೇಕು ಅಂತ ಒಳ್ಳೆ ಸ್ಕ್ರಿಪ್ಟ್ ಮಾಡಿಕೊಂಡಿದ್ರು. ಅದಕ್ಕೆ darshan ಸೂಕ್ತ ಅಂದುಕೊಂಡ್ರು. darshan ಪ್ರೇಮ್ ಕನಸಿನ ಕರಿಯನಾಗಿ ತೆರೆ ಮೇಲೆ ಬಂದ್ರು. ಕರಿಯ ಒನ್ಸ್ ಅಗೈನ್ darshan ಕೆಪಾಸಿಟಿಯನ್ನು ಜಗ ಜಾಹೀರಾತು ಮಾಡಿದ ಸಿನಿಮಾ. ಓಂ ಸಿನಿಮಾ ಬಳಿಕ ಈ ಚಿತ್ರದಲ್ಲಿ ರಿಯಲ್ ರೌಡಿಗಳು ನಟಿಸಿದ್ರು. ಸಖತ್ ವೈಲೆನ್ಸ್ ಇತ್ತು, ಮನ ಮುಟ್ಟೋ ಹಾಡುಗಳಿದ್ವು. ಎಲ್ಲಕ್ಕಿಂತ ಹೆಚ್ಚಾಗಿ ಕರಿಯನ ಪಾತ್ರದಲ್ಲಿ darshan ಇದ್ರು. ಕರಿಯ ಬಂದ್ಮೇಲೆ darshan ಕೈಯಲ್ಲಿ ಲಾಂಗ್ ಕೊಡಬೇಕು ಅಂತಲೇ ಎಲ್ಲರೂ ಯೋಚಿಸ್ತಾ ಇದ್ರು. ಆಗ darshan ರೌಡಿಸಂ ಸಿನಿಮಾಗಳಿಗಷ್ಟೇ ಸೀಮಿತ ಅಂತ ಕೆಲವು ಟೀಕೆಗೂ ಬಂದ್ವು. ಆಗ darshan ತಮ್ಮ ಪ್ರೀತಿಯ ರಾಮು ನಮ್ಮಂಥ ಸಿನಿಮಾಗಳು ನಟಿಸಿ ತಮ್ಮೊಳಗೊಬ್ಬ ಮನೋಜ್ಞ ನಟ ಇದ್ದಾನೆ ಅನ್ನೋದನ್ನು ಪ್ರೂವ್ ಮಾಡಿಕೊಂಡು ನಿಂತ್ರು. ನಮ್ಮ ಪ್ರೀತಿಯ ರಾಮು ಸಿನಿಮಾದಲ್ಲಿ darshan ಮಾಡಿದ್ದು ಕುರುಡನ ಪಾತ್ರ. ಕುರುಡನ ಪಾತ್ರಕ್ಕೆ darshan ಸಿಕ್ಕಾಪಟ್ಟೆ ತಯಾರಿ ನಡೆಸಿ ಕಷ್ಟಪಟ್ಟು ನಟಿಸಿದ್ರು. ಆದರೆ ಈ ಸಿನಿಮಾ ಗೆಲ್ಲಲಿಲ್ಲ. ನಡುವೆ ನಡುವೆ ಲಾಲಿ ಹಾಡು, ಲಂಕೇಶ್ ಪತ್ರಿಕೆ ನಂತಹ ನವಿರಾದ ಸಿನಿಮಾಗಳನ್ನು ಮಾಡಿದ್ರು. ಆದರೆ ಜನ ಮೆಚ್ಚಲಿಲ್ಲ. ಅಷ್ಟೊತ್ತಿಗೆ darshan ಜನ ತನ್ನನ್ನು ಹೇಗೆ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅನ್ನೋದು ಗೊತ್ತಾಗಿ ಹೋಗಿತ್ತು. ಮತ್ತೆ ಕೈಯಲ್ಲಿ ಲಾಂಗ್ ಹಿಡಿದ್ರು, ತುಟಿಯ ನಡುವೆ ಸಿಗರೆಟ್ ಬಂತು, ಮತ್ತೆ ದಾಸ ಆದ್ರು darshan. ಮತ್ತೆ ಯಾವಾಗ ಲಾಂಗ್ ಹಿಡಿದು ಎಂಟ್ರಿ ಕೊಟ್ಟರು ಜನ ಥಿಯೇಟರ್ ಕಡೆಗೆ ಬಂದ್ರು. ದಾಸನಿಗೆ ಜೈ ಅಂದ್ರು. ಅಲ್ಲಿಂದ ಆಚೆ darshan ಲಾಂಗ್ ಬಿಡಲಿಲ್ಲ, ಲಾಂಗ್ darshan ಕೈ ಬಿಡಲಿಲ್ಲ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.